ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಚಿಕ್ಕಮಗಳೂರಿನ ದೇವತೆಯಾದ ದೇವಿರಮ್ಮನ ಬಗ್ಗೆ ತಿಳಿದುಕೊಳ್ಳೋಣ. ದೇವಿರಮ್ಮ ದೇವಿಯು ಚಿಕ್ಕಮಗಳೂರಿನ ಚಂದ್ರದ್ರೋಣ ಪರ್ವತದಲ್ಲಿ ಬಂದು ನೆಲೆಸಿದ್ದಾದರೂ ಹೇಗೆ, ಆಕೆಯ ಪೌರಾಣಿಕ ಹಿನ್ನೆಲೆ ಮತ್ತು ದೇವಿರಮ್ಮ ದೇವಿಯ ಪವಾಡಗಳು ಮತ್ತು ದೇವಿರಮ್ಮ ದೇವಿಯ ಮೇಲಿನ ಮಹಾರಾಜರ, ಮೈಸೂರು ಮಹಾರಾಜರ ನಂಬಿಕೆ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ನಾವಿವತ್ತು ತಿಳಿದುಕೊಳ್ಳೋಣ. ಮೊದಲಿಗೆ ದೇವಿರಮ್ಮ ದೇವಿಯ ಪೌರಾಣಿಕ ಹಿನ್ನೆಲೆ ತಿಳಿದುಕೊಳ್ಳೋಣ. ಆಕೆ ಬಂದು ಅಲ್ಲಿ ನೆಲೆಸಿದ್ದು ಹೇಗೆ, ಆಕೆಯ ಹಿನ್ನೆಲೆ ಏನು ಅಂತ ತಿಳಿದುಕೊಳ್ಳೋಣ. ಮಹಿಷಾಸುರ ಎಂಬ ರಾಕ್ಷಸ ಶಿವನಿಂದ ವರ ಪಡೆದಿರುತ್ತಾನೆ. ತ್ರಿಲೋಕದಲ್ಲಿರುವ ಯಾವ ಪುರುಷನಿಂದಲೂ ಅವನಿಗೆ ಸಾವು ಬರಬಾರದೆಂದು. ಶಿವ ವರ ನೀಡಿದ ನಂತರ ಮಹಿಷಾಸುರನ ಅಟ್ಟಹಾಸ ಹೆಚ್ಚಾಗಿ ದೇವತೆಗಳಿಗೆಲ್ಲ ಹಿಂಸೆ ನೀಡ್ತಾ ಇರ್ತಾನೆ. ಮಹಿಷಾಸುರನ ಉಪಟಳ ಹೆಚ್ಚಾದ್ದರಿಂದ ದೇವತೆಗಳೆಲ್ಲ ನಿರಾಶ್ರಿತರಾಗಿ ಶಿವನ ಬಳಿ ಹೋಗಿ ತಮ್ಮ ಅಳಲನ್ನು ತೋಡಿಕೊಳ್ತಾರೆ. ಆಗ ಶಿವ ಕೊಟ್ಟ ವರವನ್ನು ಹಿಂತೆಗೆದುಕೊಳ್ಳೋದಕ್ಕಾಗಲ್ಲ, ನನ್ನಿಂದ ಈ ಸಮಸ್ಯೆಗೆ ಯಾವುದೇ ರೀತಿಯ ಪರಿಹಾರ ಇಲ್ಲ. ಈ ಸಮಸ್ಯೆಯ ಪರಿಹಾರಕ್ಕಾಗಿ ವಿಷ್ಣುವಿನ ಬಳಿ ಹೋಗಿ ಉಪಾಯವನ್ನು ಕೇಳಿ, ಅವರು ಈ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ ಅಂತ ಹೇಳಿ ಕಳಿಸ್ತಾರೆ. ವಿಷ್ಣುವಿನ ಬಳಿ ಹೋಗಿ ನಡೆದ ಇರುವಂಥ ವಿಷಯವನ್ನೆಲ್ಲ ಹೋಗಿ ದೇವತೆಗಳು ಹೇಳ್ತಾರೆ. ವಿಷ್ಣು ತನ್ನಿಂದಲೂ ಕೂಡ ಈ ರಾಕ್ಷಸನನ್ನು ಸಂಹಾರ ಮಾಡೋದಕ್ಕಾಗಲ್ವಲ್ಲ ಅಂತ ತುಂಬ ಕೋಪ ಮಾಡ್ಕೊತಾರೆ. ಕೋಪ ತುಂಬಿದ ಅವರ ಕಣ್ಣುಗಳಿಂದ ಬೆಂಕಿಯ ಜ್ವಾಲೆ ಹೊರಬಂದು ಒಂದು ದೈವಿಕ ರೂಪ ಹೊರಬರುತ್ತೆ. ಆ ರೂಪಕ್ಕೆ ದೇವತೆಗಳು ದುರ್ಗಾದೇವಿ ಅಂತೇಳಿ ಹೆಸರಿಟ್ಟು ತಮ್ಮ ಶಕ್ತಿಗಳನ್ನೆಲ್ಲ ಅದಕ್ಕೆ ಧಾರೆ ಎರೀತಾರೆ. ದೇವತೆಗಳಿಂದೆಲ್ಲ ಶಕ್ತಿಗಳನ್ನು ಪಡೆದ ಆ ದೇವಿ ಮಹಿಷಾಸುರನ ವಿರುದ್ಧ ಸತತವಾಗಿ ಹೋರಾಡಿ ಮಹಿಷಾಸುರನನ್ನು ಸಂಹಾರ ಮಾಡ್ತಾಳೆ. ಯುದ್ಧ ಮುಗಿದರೂ ಶಾಂತಳಾಗದ ದೇವಿಯನ್ನು ನೋಡಿದ ದೇವತೆಗಳೆಲ್ಲ ಕಂಗಾಲಾಗಿ, ನಿಮ್ಮ ಈ ವರ್ತನೆಯನ್ನು ಸಾಮಾನ್ಯ ಜನರು ತಾಳಲಾರರು, ನಿಮ್ಮಿಂದ ಬೇರೆ ಯಾರಿಗಾದರೂ ತೊಂದರೆಯಾಗುತ್ತೆ, ಶಾಂತರಾಗಿ ಅಂತ ಕೇಳ್ಕೊಳ್ತಾರೆ. ಆಗ ದೇವಿ ತನ್ನಿಂದ ಸಾಮಾನ್ಯ ಜನರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಶಾಂತಳಾಗೋದಕ್ಕೋಸ್ಕರ ತಪಸ್ಸು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಒಂದು ಶಾಂತ ಸ್ಥಳಕ್ಕಾಗಿ ಹುಡುಕ್ತಾ ಹೋಗ್ತಾರೆ. ಧ್ಯಾನ ಮಾಡೋದಕ್ಕೆ ಅಂತ ಸೂಕ್ತ ಸ್ಥಳಕ್ಕಾಗಿ ಹುಡುಕೊಳ್ತಾ ಬಂದಾಗ ಚಿಕ್ಕಮಗಳೂರಿನ ಕಡೆ ಬರ್ತಾರೆ. ಆಗ ಅಲ್ಲಿ 5 ಜನ ಋಷಿ ಮುನಿಗಳು ಕೂತ್ಕೊಂಡು ತಪಸ್ಸು ಮಾಡ್ತಾ ಇರ್ತಾರೆ. ಅವರ ಅಣತಿಯಂತೆಯೇ ತಾಯಿ ಚಂದ್ರದ್ರೋಣ ಪರ್ವತದ ಮೇಲೆ ಹೋಗಿ ನೆಲೆಸಿ ಧ್ಯಾನ ಮಾಡ್ತಾ ಇರ್ತಾರೆ. ಅವರು ಕುಳಿತಿರೋ ಸುತ್ತಮುತ್ತಲಿನ ಪ್ರದೇಶ ಅವರಲ್ಲಿರೋ ದೈವಿ ಶಕ್ತಿಯಿಂದ ಪ್ರಚಲಿತಗೊಂಡು ಮಿನುಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಭಕ್ತರು ಅವರನ್ನು ನೋಡೋದಕ್ಕೆ ಬರ್ತಾ ಇರ್ತಾರೆ. ಇದರಿಂದ ಅವರ ಧ್ಯಾನಕ್ಕೆ ತೊಂದರೆಯಾಗುತ್ತೆ. ಆಗ ತಾಯಿ ಭಕ್ತರ ಕನಸಿಗೆ ಹೋಗಿ, ನಾನು ನನ್ನ ಒಂದು ಅಂಶವನ್ನು ಬೆಟ್ಟದ ಕೆಳಗಡೆ ಕೇಂದ್ರೀಕರಿಸಿರ್ತೇನೆ, ಅಲ್ಲಿ ಒಂದು ಗುಡಿ ಕಟ್ಟಿಸಿ ಪೂಜೆ ಮಾಡಿ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳಿ, ಆಗ ನಾನು ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ತೀನಿ ಅಂತ ಹೇಳಿ ಹೋಗ್ತಾರೆ. ವರ್ಷಕ್ಕೆ ಒಂದು ಬಾರಿ ನರಕ ಚತುರ್ದಶಿಯ ದಿನ ನಾನು ಬೆಟ್ಟದ ಮೇಲೆ ದರ್ಶನ ನೀಡ್ತೀನಿ ಅಂತ ಹೇಳಿ ಹೋಗ್ತಾರೆ. ಅಂದಿನಿಂದ ವರ್ಷಕ್ಕೊಮ್ಮೆ ಮಾತ್ರ ಸುಮಾರು 8 ಕಿಲೋಮೀಟರ್ ದೂರದಲ್ಲಿರುವ ಬೆಟ್ಟದ ಮೇಲಿರೋ ದೇವತೆಯನ್ನು ಜನರು ನೋಡೋದಕ್ಕೆ ಹೋಗ್ತಾರೆ. ನರಕ ಚತುರ್ದಶಿ ದಿನ ಬೆಟ್ಟ ಹತ್ತಿ ಜನಗಳು ದೇವಿರಮ್ಮನ ದರ್ಶನ ಮಾಡ್ಕೊಂಡು ಬರ್ತಾರೆ. ಅವತ್ತಿನ ಮಾರನೇ ದಿನ ಅಂದರೆ ನರಕ ಚತುರ್ದಶಿಯ ಮಾರನೇ ದಿನ ದೀಪಾವಳಿಯ ಅಮಾವಾಸ್ಯೆ ದಿನ ಬೆಟ್ಟದ ಕೆಳಗಡೆ ಇರೋ ವಿಗ್ರಹಕ್ಕೆ ತಾಯಿ ದೇವಿರಮ್ಮ ಬೆಟ್ಟದ ಮೇಲಿನಿಂದ ಗಾಳಿ ರೂಪದಲ್ಲಿ ಬಂದು ಆ ವಿಗ್ರಹಕ್ಕೆ ಸೇರಿಕೊಳ್ತಾರೆ. ಇದು ಅಲ್ಲಿನ ಪವಾಡ. ಆಕೆ ಗಾಳಿ ರೂಪದಲ್ಲಿ ಬಂದು ಆ ವಿಗ್ರಹನ ಸೇರಿಕೊಂಡ ನಂತರ ಬಾಳೆಗಂಬನ ಬಲಿ ಕೊಟ್ಟು ನಂತರ ಭಕ್ತರಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ದೇವಿರಮ್ಮ ಗಾಳಿ ರೂಪದಲ್ಲಿ ಬಂದು ತನ್ನಿಂದ ತಾನೇ ಬಾಗಿಲು ತೆಗೆದುಕೊಂಡು ಆ ವಿಗ್ರಹಕ್ಕೆ ಸೇರಿಕೊಳ್ಳೋದನ್ನು ನೋಡೋದಕ್ಕೆ ಒಂದು ಚೆಂದ. ದೀಪಾವಳಿಯ ಸಮಯದಲ್ಲಿ ದೇವಿರಮ್ಮ ಬೆಟ್ಟದ ಮೇಲೆ ದೀಪ ನೋಡಿದ ಮೇಲೇ ಸುತ್ತಮುತ್ತ ಊರುಗಳಲ್ಲಿ ದೀಪಾವಳಿ ಆಚರಿಸ್ತಾರೆ. ದೀಪಾವಳಿ ದಿನ ದೇವಿರಮ್ಮ ಬೆಟ್ಟದ ಮೇಲೆ ದೀಪ ನೋಡಿದ ಮೇಲೇ ಮಹಾರಾಜರು ಉಪವಾಸ ಬಿಡೋದು. ಇದು ಆ ತಾಯಿ ಇದ್ದಾಳೆ ಅನ್ನೋದಕ್ಕೆ ಒಂದು ನಂಬಿಕೆ. ತಾಯಿ ದೇವಿರಮ್ಮ ಯಾವುದೇ ವರನಾದರೂ ಈಡೇರಿಸ್ತಾಳೆ ಅನ್ನೋದಕ್ಕೆ ಹಲವಾರು ನಿದರ್ಶನಗಳಿವೆ. ಯಾರಾದರೂ ಸಂತಾನ ಭಾಗ್ಯಕ್ಕಾಗಿ ಅಂತ ಅಲ್ಲಿ ಬಂದರೆ ಗಂಗೆ ಸ್ನಾನ ಮಾಡಿಸಿ ತೊಟ್ಟಿಲು ಕೊಡ್ತೀವಿ ಅಂತ ಹೇಳಿ ಹರಕೆ ಮಾಡ್ಕೊಂಡು ಹೋದರೆ ಅವರಿಗೆ ಸಂತಾನ ಭಾಗ್ಯ ಕೊಡ್ತಾಳೆ. ಯಾರೆಲ್ಲ ಮದುವೆ ಆಗಿಲ್ಲ ಅಂತ ಹೇಳಿ ಪರಿತಪಿಸ್ತಾ ಇರ್ತಾರೋ ಅವ್ರಿಗೆಲ್ಲ ಕಂಕಣ ಭಾಗ್ಯಕ್ಕಾಗಿ ಗಂಗೆ ಸ್ನಾನ ಮಾಡಿಸಿ ಮಡ್ಲಕ್ಕಿ ಜೊತೆ ತಾಳಿ ಒಪ್ಪಿಸ್ತೀನಿ ಅಂತ ಹರಕೆ ಮಾಡ್ಕೊಂಡು ಹೋದರೆ ಅವರಿಗೆಲ್ಲ ಕಂಕಣ ಭಾಗ್ಯ ಕೂಡಿಸಿ ಕೊಡ್ತಾಳೆ. ಈ ರೀತಿ ತಿಳ್ಕೊಳ್ತಾ ಹೋದರೆ ಆ ದೇವಿರಮ್ಮ ತಾಯಿಯ ಪವಾಡಗಳು ಹಲವಾರು. ಅಲ್ಲಿನ ಸುತ್ತಮುತ್ತ ಜನರನ್ನು ಕಾಯ್ತಾವಳೆ, ಜೊತೆಗೆ ಅಲ್ಲಿರೋ ಪ್ರಾಣಿ ಪಕ್ಷಿ ಪ್ರತಿಯೊಂದು ಜೀವಿಗೂ ಆಸರೆಯಾಗಿ ನಿಂತವಳೆ ಅಂತ ಜನ ನಂಬಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಯಾರಿಗೆಲ್ಲ ತಾಯಿ ದೇವಿರಮ್ಮ ಪವಾಡಗಳು ತಿಳಿದಿದೆಯೋ, ಯಾರೆಲ್ಲ ತಾಯಿ ದೇವಿರಮ್ಮನ ದರ್ಶನ ಪಡೆದಿದ್ದಾರೋ ಅವರೆಲ್ಲರೂ ಒಂದು ಕಮೆಂಟ್ ಮಾಡುವ ಮೂಲಕ ತಮ್ಮ ಭಕ್ತಿಯನ್ನು ತೋರ್ಪಡಿಸಿ. Thank you.